ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ತೊದಲಬಾಗಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಹೊಸದುರ್ಗದಲ್ಲಿ ಭಾರಿ ಅವ್ಯವಹಾರ ನಡೆದಿದೆ ಎಂದು ಆರೋಪಗಳು ಕೇಳಿಬರುತ್ತಿವೆ. ಹಿಂದಿನ ಅಧ್ಯಕ್ಷ ಮತ್ತು ಕಾರ್ಯದರ್ಶಿಯ ಸಂಬಂಧಿಕರಾದ ಸಿಬ್ಬಂದಿಗಳಿಗೆ ಲಕ್ಷ ಲಕ್ಷಗಳಲ್ಲಿ ಬೆಳೆ ಸಾಲ ನೀಡಲಾಗಿದ್ದು, ಬೇರೆ ರೈತರಿಗೆ ಮಾತ್ರ ಎಲ್ಲ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸುವಂತೆ ಆದೇಶ ನೀಡಲಾಗಿದೆ. ಮೂಲಕ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಅವ್ಯವಹಾರ ಮಾಡಿ ಸಹಕಾರ ಹಣ ಮತ್ತು ಸಂಘದ ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಲಾಗಿದೆ. ನ್ಯಾಯಬದ್ಧವಾಗಿ ಕೆಲಸ ಮಾಡದೆ ನಿಯಮ ಬಾಹಿರವಾಗಿ ಕಾರ್ಯನಿರ್ವಹಿಸುತ್ತಾ ಸಾರ್ವಜನಿಕ ಸೇವಾ ಸ್ಥಾನದಲ್ಲಿ ನಿಯಮಗಳನ್ನು ಉಲ್ಲಂಘಿಸಿ ತಮ್ಮ ಸ್ಥಾನವನ್ನು ದುರ್ಬಳಕೆ ಮಾಡಿಕೊಂಡು ನಿಯಮಕ್ಕಿಂತ ಹೆಚ್ಚಿನ ಸೌಲಭ್ಯಗಳನ್ನು ಪಡೆದುಕೊಂಡು ಅಧಿಕಾರವನ್ನು ಸ್ವಂತ ಉಪಯೋಗಕ್ಕೆ ಬಳಸಿಕೊಂಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಈ ಆರೋಪಗಳನ್ನು ಮಾಡುವವರು ಸೂರ್ಯವಂಶಿ ಸಂಘದ ಸದಸ್ಯ ಅಪ್ಪಾಸಿ ಬೋರಗಾಂವಕರ್. ಇದೇ ಸಂದರ್ಭದಲ್ಲಿ ಆರ್ಬಿ ಪಾಟೀಲ್ ಸಹಕಾರಿ ಸಂಘದ ನಿರ್ಬಂಧಕರಾಗಿ ಉಳಿದಿದ್ದಾರೆ ಎಂದು ತಿಳಿದು ಬಂದಿದೆ.
ನನ್ನ ಹೆಸರು ಅಪ್ಪಾಸಿ ಭೀಮ್ಸಿ ಬೋರ್ಗಾಂಕರ್ ಉರ್ಫ್ ಸೂರ್ಯವಂಶಿ. ನಾನು PKPS ತೊದಲಬಾಗಿ ಹೊಸದು. ಇದರ ಸಹಕಾರ ಹಣ ಮತ್ತು ಸಂಘದ ಹಣ ದುರ್ಬಳಕೆ ಕುರಿತು ನಾನು ಇವತ್ತು ಮಾಹಿತಿ ಕೊಡ್ತೀನಿ. ಆದ ಕಾರಣ ಮುಂದೆ ಸಂಘದ ಶೇರ್ ಸರ್ಟಿಫಿಕೇಟ್ ಯಾರಿಗೂ ಕೊಟ್ಟಿರೋದಿಲ್ಲ ರೈತರಿಗೆ. ಮುಂದೆ ಎರಡನೇದು, ಮುಖ್ಯ ಕಾರ್ಯದರ್ಶಿಯವರು 1 ಲಕ್ಷಕ್ಕಿಂತ ಹೆಚ್ಚು ಬೆಳೆಸಾಲ ಅವರೇ ತೆಗೆದುಕೊಂಡಿರ್ತಾರೆ, ಬೇಕಾದವ್ರಿಗೆ ಕೊಟ್ಟಿರ್ತಾರೆ. DCC ಬ್ಯಾಂಕ್ನಾಗ ಕೇಳಿದರೆ 50,000 ಮಾತ್ರ ನೀಡುತ್ತೇವೆ ಎಂದು ಹೇಳಿರ್ತಾರೆ. ಸಿಬ್ಬಂದಿಯವರೇ 3% ಬಡ್ಡಿಯಲ್ಲಿ ದ್ರಾಕ್ಷಿ ಸಾಲವನ್ನು ತೆಗೆದುಕೊಂಡಿರುತ್ತಾರೆ ಹಾಗೂ ತಮಗೆ ಬೇಕಾದವರಿಗೆ 10 ಲಕ್ಷದವರೆಗೆ ಹಣ ಕೊಟ್ಟಿರ್ತಾರೆ ದ್ರಾಕ್ಷಿ ಸಾಲ 3% ಬಡ್ಡಿ ಒಳಗೆ. ನಿರ್ದೇಶಕರು ಹಾಗೂ ದ್ರಾಕ್ಷಿ ಸಾಲ ಹಚ್ಚದಿದ್ರೂ ಅವ್ರಿಗೆ 10 ಲಕ್ಷದವರೆಗೆ 3% ಬಡ್ಡಿ ಒಳಗೆ ನೀಡಿರುತ್ತಾರೆ. ಹಾಗೂ ರೇಷನ್ ಅಂಗಡಿ ಹಂಚುವ ಹೊತ್ನ್ಯಾಗ ಪ್ರತಿಯೊಬ್ಬ ಕುಟುಂಬಕ್ಕೂ 8ರಿಂದ 10 ಕಿಲೋ ಅಕ್ಕಿ ಕಡಿಮೆ ಕೊಟ್ಟಿರ್ತಾರೆ. ಅದರ ಲೈಸೆನ್ಸ್ ರದ್ದಾಗಿರುತ್ತದೆ, ತಹಸೀಲ್ದಾರ್ ಬಂದು ರದ್ದು ಮಾಡಿರ್ತಾರೆ. ಆದ ಕಾರಣ ಯಾವ ಕಾನೂನು ಕ್ರಮ ಕೈಗೊಂಡಿರುವುದಿಲ್ಲ ಸಂಬಂಧಿಕರು. ಮುಂದೆ ಸಿಬ್ಬಂದಿಯವರು, ಮುಖ್ಯ ಕಾರ್ಯದರ್ಶಿಯವರು 75,000 ಸಿಬ್ಬಂದಿಯವರು ವೇತನ ಇರುತ್ತದೆ ಹಾಗೂ ಕಾರ್ಯದರ್ಶಿಯವರಿಗೆ 1,30,000ವರೆಗೆ ತೆಗೆದುಕೊಂಡಿರುತ್ತಾರೆ. ರೈತರಿಗೆ ಡಿವಿಡೆಂಡ್ 6% ಮಾತ್ರ ನೀಡುತ್ತಾರೆ. ಸಂಘದ ಖರೀದಿ ಮಾಡಿದ ಮಾಲನ್ನು ಮಾರಿಕೊಂಡಿರುತ್ತಾರೆ. ಸಂಘದ ಜಮಾ ಮಾಡಿರುವುದಿಲ್ಲ. ಸೋಲಾರ್ ಮತ್ತು ಕುಡಿ ನೀರಿನ ಘಟಕಗಳನ್ನು ಮಾರಿಕೊಂಡಿರುತ್ತಾರೆ. ರೈತರಿಂದ ಕಟ್ಟಡ ನಿಧಿ ಅಂತ ಸಾದಿಲ್ವಾರ ಅಂತ ಹೇಳಿ ರೈತರಿಂದ ಹಣ ವಸೂಲಿ ಮಾಡುತ್ತಾರೆ. ಲೆಕ್ಕ ಸರಿಯಾಗಿ ಇರುವುದಿಲ್ಲ. ಸರ್ಕಾರದಿಂದ ಸಾಲ ಮನ್ನಾ ಆದಾಗ ರೈತರಿಂದ 2,000ರಿಂದ 3,000ವರೆಗೆ ಹಣ ಪಡೆದುಕೊಂಡಿರುತ್ತಾರೆ. ಆದರೂ ಆ ಹಣ ಎಲ್ಲಿ ಜಮಾ ಇರುವುದಿಲ್ಲ. ಮುಂದೆ ತಮ್ಮ ಬೇಕಾದವರಿಗೆ ರಾಜ್ಯದ ಬೇರೆ ರಾಜ್ಯ ಜಿಲ್ಲೆಗಳಿಗೆ, 4 ಜಿಲ್ಲೆಗಳಿಗೆ ಸಾಲ ಕೊಟ್ಟಿರ್ತಾರೆ, ಬೇರೆ ರಾಜ್ಯಕ್ಕೂ ಕೊಟ್ಟಿರ್ತಾರೆ. ಜತ್ ತಾಲೂಕಿನಲ್ಲಿ ಶೇರ್ ಸರ್ಟಿಫಿಕೇಟ್ ಯಾವ ರೈತರಿಗೆ ನೀಡಿರುವುದಿಲ್ಲ. ಶುದ್ಧ ಕುಡಿಯುವ ನೀರಿನ ಘಟಕ ಮಾರಿ 8 ವರ್ಷ ಆಗಿರುತ್ತದೆ. ಕೇವಲ ಆರಂಭ ಕೇಳಿದಾಗ ಒಂದು ಹಳೆಯ ಶುದ್ಧ ನೀರಿನ ಘಟಕವನ್ನು ತಂದು ಇಟ್ಟಿರುತ್ತಾರೆ. 1,50,000 ರೂಪಾಯಿ ಅದರ ಖರ್ಚು ಹಾಕಿರುತ್ತಾರೆ. ನಾನು ಜಮಖಂಡಿ AR office ಅವ್ರಿಗೆ ಅರ್ಜಿ ಸಲ್ಲಿಸಿದ್ರು ಯಾವ ಕ್ರಮ ಕೈಗೊಂಡಿಲ್ಲ. ಹಾಗೆ ಮತ್ತು DR ಅವರಿಗೆ ಬಾಗಲಕೋಟೆ ಅವ್ರಿಗೆ ಸಲ್ಲಿಸಿರ್ತೇನೆ, ಅವರು ಯಾವ ಕ್ರಮ ಕೈಗೊಂಡಿಲ್ಲ. ಜಾಯಿಂಟ್ ಡೈರೆಕ್ಟರ್ ಅವ್ರಿಗೆ ಬಾಗಲಕೋಟೆ ಬೆಳಗಾವಿ ಅವ್ರಿಗೆ ಅರ್ಜಿಯನ್ನು ಸಲ್ಲಿಸಿದ್ರು ಯಾವ ಕ್ರಮ ಕೈಗೊಂಡಿರುವುದಿಲ್ಲ. ಅನೇಕ ತಪ್ಪುಗಳ ಗುರುತಿದ್ದರೂ ಯಾವ ಕ್ರಮನೂ ತೆಗೆದುಕೊಳ್ಳಿಲ್ಲ. ಎಲ್ಲರೂ DCC bank with AR officer ಎಲ್ಲರೂ ಶಾಮೀಲಾಗಿರುತ್ತಾರೆ ಎಂದು ನನ್ನ ವಿನಂತಿ.
ನೀವು ಎಷ್ಟು ವರ್ಷದಿಂದ ಇದನ್ನ ಮಾಡಕ್ಕೆ?
5 ವರ್ಷ ಆತು. ಇದು 5 ವರ್ಷ ಆತು ನಾ ಪೇಪರ್ಸ್ ಕೊಡ್ಲಕ್ಕೈತ್ರಿ, ಯಾವ ಕ್ರಮನೂ ಆಗಿಲ್ಲ.
5 ವರ್ಷ.
ಈಗ ಬೆಳಗಾವ್ದವ್ರಿಗೆ ಇದನ್ನ ಲೆಟರ್ ಸಲ್ಲಿಸಿ ಅಂದ್ರಲ್ಲ ರೀ, ಅವ್ರ ನಿಮಗೆ ಯಾವ ರೀತಿ ಕ್ರಮ ಕೊಟ್ರಿ?
ಹ್ಞೂ ರೀ,
ಏನೋ ಲೆಟರ್ ಮುಖಾಂತರ ಬಂದ್ರೆ ಬಂದ
ಏನು ಕೊಡಲಿಲ್ಲ ಅವರು. DRಗೆ ಬರ್ದ್ರಿ, DR ಅವ್ರು ARಗೆ ಬರೆದ್ರು, AR ಅವ್ರು ಬರೀ ಹಿಂಬರ ಕೊಟ್ಟು ಕೇಸಿಂದ ಹೋಗಿಬಿಟ್ಟಾರ.
ಹ್ಞೂ
ಏನು ಅದಕ್ಕೆ ನ್ಯಾಯ ಸಿಕ್ಕಿಲ್ಲ.
ನಾ ಏನು ಸಿಗಲ್ರಲ್ಲ ರೀ.
ಇಲ್ಲ ಇಲ್ಲ ಇಲ್ಲ. AR officer secretary Todalabagi society ಹೊಸದು ಆದ ಕಾರಣ ಆ ಸೆಕ್ರೆಟ್ರಿನ ಏನೇ ತಂಟೆ ತಕರಾರನ್ನ ಅರ್ಜಿ 5 ವರ್ಷದಿಂದ AR ಆಫೀಸಿಗೆ ಎಡ್ತಾಕಿದ್ರು ಯಾವ ಕ್ರಮ ಕೈಗೊಂಡಿಲ್ಲ. ಸೆಕ್ರೆಟ್ರಿ ಹೇಳಿದಂಗೆ ನನಗೆ ಈ AR ಅವರು ಸಲಹೆ ಸೂಚನೆಗಳು ಕೊಡ್ತಾರೋ, ಕಾಗದಪತ್ರ ಕೊಡ್ತಾರೋ, ಅವರಾಗಿ ಬಂದು ತನಿಖೆ ಮಾಡಿಲ್ಲ. ಯಾವ ನನಗೆ ಆದೇಶಗಳು ಹೊರತು ಮಾಡಿಲ್ಲ. ಆದ ಕಾರಣ ಸೆಕ್ರೆಟ್ರಿ ಅವರು ಹೇಳಿದಂಗೆ AR officer ಕೇಳ್ತಾರೆ. ಆದ ಕಾರಣ ನನ್ನ ನ್ಯಾಯ ಪೂರ್ತಿ ತನಿಖೆ ಆಗುವವರೆಗೆ ನಾ ಹಿಂದೆ ಸರಿಯುವುದಿಲ್ಲ. ನನ್ನ ಪಂತಲ್ಲಿ ಪೇಪರ್ಸ್ ಎಲ್ಲ ಅದಾವು. 64 ಇನ್ಕ್ವೈರಿ ಆಗ್ಬೇಕಂತ ನಾನು ಪೂರ್ತಿ ವಾದನೆ ಐತಿ. ನಾ ಅಲ್ಲಿವರೆಗೆ ನಾ ಹಿಂದೆ ಸರಿಯುವುದಿಲ್ಲ. ಹೈಕೋರ್ಟಿಗೆ ಹೋಗ್ಲಕ್ಕ ಸಜ್ಜದನು. ನಾ ಅದಕ್ಕೆ ಯಾವ ARಗೂ ಅನ್ಸೋದಿಲ್ಲ, DRಗೂ ಅನ್ಸೋದಿಲ್ಲ. ಅವ್ರು ಎಲ್ಲ ಸೆಕ್ರೆಟ್ರಿ ಪಾರ್ ಕೈಗೊಂಬೆ ಆಗ್ಯಾರು. ಆದ ಕಾರಣ ರೈತರ ನ್ಯಾಯ ಒಟ್ಟು ಅವ್ರ ಬಗೆಹರಿಸ್ಲಕ್ಕೆ ತಯಾರಿಲ್ಲ. 64 ಇನ್ಕ್ವೈರಿ ಆಗೋ ತನಕ ನಾ ಹಿಂದೆ ಸರಿಯುವುದಿಲ್ಲ. ಸಿಬ್ಬಂದಿ ಮುಖ್ಯ ಕಾರ್ಯದರ್ಶಿ ಅವರು ಹಾಗೂ ಸಿಬ್ಬಂದಿಯವರು ಎಲ್ಲ ದ್ರಾಕ್ಷಿ ಹಚ್ಚಲಾರ್ದನ 8ರಿಂದ 10 ಲಕ್ಷ ರೂಪಾಯಿವರೆಗೆ ಸಾಲ ತಗೊಂಡಾರ. ಮತ್ತು ಬೆಳಸಾಲು ಅವರ ಲಕ್ಷಗಟ್ಟಲೆ ಸಿಬ್ಬಂದಿಯವರು ಹಾಗೂ ಡೈರೆಕ್ಟರ್ಗಳು, ಅವ್ರ ಸಂಬಂಧಿಕರು, ಸೆಕ್ರೆಟ್ರಿ ಸಂಬಂಧಿಕರು, ಅಧ್ಯಕ್ಷರ ಸಂಬಂಧಿಕರು ಅಥವಾ ಡೈರೆಕ್ಟರ್ ಸಂಬಂಧಿಕರು ಎಲ್ಲ ಒಂದು ಕಮ್ಮಿ ಅಂದರೂ ಒಂದು 30 ಮಂದಿಗೆ ಬೇಕಾದ ಸಿರಿ ಸಾಲ ಕೊಟ್ಟಿರ್ತಾರೆ ಅಂತ ನನ್ನ ಹಂಚಿಕೆ. ಅದು ಪೇಪರ್ಸ್ ಎಲ್ಲ ರೆಡಿಮೇಡ್ ಅದಾವ ಅಂತೇಳಿ ಎಲ್ಲ ಬೇಕಾದ್ರೆ ಎಲ್ಲ ಪೇಪರ್ಸ್ ನಾವು ಒದಗಿಸ್ಲಕ್ಕ ಸಾಧ್ಯದನ್ನು.
ಮತ್ತು ನಿಮ್ಮ PKPS ಒಳಗೆ ರೀ ನಿಮ್ದು ಎಷ್ಟು ಟಾರ್ಗೆಟ್ ಐತ್ರಿ ನಿಮ್ಗೆ ಸಾಲ ಕೊಡೋದು ರೀ?
4ರಿಂದ ಟಾರ್ಗೆಟ್ 10 ಲಕ್ಷ ಐತ್ರಿ. ಆದ್ರೆ ಆದ್ರೂ ದ್ರಾಕ್ಷಿ ಹಚ್ಚಿದ್ರೆ ಮಾತ್ರ ತಗೋಬೇಕ್ರಲ್ಲ.
ಹ್ಞೂ.
ದ್ರಾಕ್ಷಿನ ಹಚ್ಚಿಲ್ಲ ಅವ್ರು ಯಾರು ಸಿಬ್ಬಂದಿಗಳು. 5ರಿಂದ 6 ಮಂದಿ ಇದಾರೆ ಸಿಬ್ಬಂದಿ, 6 ಮಂದಿ ತೊಗೊಂಡಾರ. ಅವ್ರ ದ್ರಾಕ್ಷಿ ಒಬ್ಬರು ಹಚ್ಚಿಲ್ಲ. ಮುಂದೆ ಬೆಳಸಾಲು ಲಕ್ಷ ಗಟ್ಟಲೆ ಅವರು ತಕೊಂಡಾರ. ರೈತರಿಗೆ ಮಾತ್ರ ಯಾರಿಗೆ ಕೊಟ್ಟಿಲ್ಲ.
ಬೇಷ ಟಾರ್ಗೆಟ್ ಎಷ್ಟು ಐತ್ರಿ ನಿಮ್ಮದ್ರ?
50,000 ರೂಪಾಯಿ ಐತ್ರಿ.
50,000 ಐತ್ರಿ.
50,000ಕ್ಕಿಂತ ಹೆಚ್ಚಿಗೆ ಇಲ್ರಿ ಅದು. DCC ಬ್ಯಾಂಕ್ನವ್ರಿಗೆ ಹೋಗಿ ನಾವು ಕೇಳಿದಾಗ 50,000 ಮಾತ್ರ ಐತಿ ನಮ್ದು, ಸಹ ಹೆಚ್ಚು ಕೊಡೋಕ್ಕಾಗ. ಆದ್ರೆ ಸೆಕ್ರೆಟ್ರಿ ಅವರು ಸಿಬ್ಬಂದಿಯವರು, ಸಂಬಂಧಪಟ್ಟ ಡೈರೆಕ್ಟರ್ಗಳು ಎಲ್ಲರೂ ಅವರೇ ತಕೊಂಡಾರ. ರೈತರಿಗೆ ಮಾತ್ರ ಯಾರಿಗೂ ಕೊಟ್ಟಿಲ್ಲ.
ಎಷ್ಟು ತೊಗೊಂಡಾರ್ರಿ?
ಅವ್ರು 1 ಲಕ್ಷಕ್ಕಿಂತ ಮೇಲ್ಪಟ್ಟು 13,000, 10,000 ತಕೊಂಡಾರ.
1,13,000 ಹೆಚ್ಚು ತೊಗೊಂಡ್ರು.
ಅದಕ್ಕೆ ಬಡ್ಡಿ ಇಲ್ರಿ. ರೈತರಿಗೆ ಮಾತ್ರ ಯಾರಿಗೆ ಕೊಟ್ಟಿಲ್ಲ ಅವರು. ತಮ್ಮ ಸಂಬಂಧಿಕರಿಗೆ, ತಮಗೆ ಸಿಬ್ಬಂದಿ, ಡೈರೆಕ್ಟರ್ಗಳಿಗೆ ಮಾತ್ರ ತಗೋತಾರೆ. ಸಿಗ್ನೇಚರ್ ತಾನೇ ಸ್ವತಃ ಸೆಕ್ರೆಟ್ರಿ, ಡೈರೆಕ್ಟರ್ಗಳು ಸಹಿ ತಾನೇ ಮಾಡಿ ಠರಾವುಗಳು, ನಕಲ್ಗಳು ಪಾಸ್ ಮಾಡ್ಯಾರ. ಅದಕ್ಕೆ ಅದರಿಂದ ರೊಕ್ಕ ದುಡ್ಡು ದುರ್ಬಳಕೆ ಭಾಳ ಆಗೈತಿ ಸೊಸೈಟಿ ಒಳಗೆ. ಅದಕ್ಕೆ 64 ಎನ್ಕ್ವೈರಿ ಆಗ್ಬೇಕಂತ ನಮ್ದು ವಿನಂತಿ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ತೊದಲಬಾಗಿ, ಇದಕ್ಕೆ ಅದರ ಬಗ್ಗೆ ಅಲ್ಲಿರುವ ಲೋಪದೋಷಗಳ ಕುರಿತು ಸೂರ್ಯವಂಶರು ಕೊಟ್ಟಿರುವಂಥ ಇದನ್ನು ಪರಿಶೀಲಿಸಲಾಗಿ ಆಲ್ರೆಡಿ CDO ಅವರಿಗೆ ವರದಿ ಕೊಟ್ಟಿದೆ. ನಿನ್ನೆ ಅವರು ಬಂದಾಗ ಏನು ಲೋಪದೋಷಗಳದಾವ ನಾನೇ ಒಂದು ದಿನ ಖುದ್ದಾಗಿ ಬಂದು ಭೇಟಿ ನೀಡಿ ಅವುಗಳನ್ನ ಪರಿಶೀಲಿಸಿ ಕೂಲಂಕುಷವಾಗಿ ವರದಿಯನ್ನು ನೀಡ್ತೀವಿ ಅಂತ ಈಗ ಆಲ್ರೆಡಿ ಹೇಳಿದ್ದೀವಿ. ಅದರ ಪ್ರಕಾರ ನಾವು ಮುಂದಿನ ವಾರದಲ್ಲಿ ಹೋಗಿ ಅದನ್ನು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ತೀವಿ.
ಸರ್, ಹಲವಾರು ಬಾರಿ ನಿಮ್ಮ ಹತ್ರ ಬಂದ್ರು ಅವ್ರು ಏನೋ ನೀವು ಕ್ರಮ ತಗೊಂಡಿಲ್ಲ ಅನ್ನೋ ಹೇಳಿಕೆ ಕೊಟ್ಟಾರ ಸರ್ ಅವ್ರು.
ಇಲ್ಲ, ಅವ್ರು ಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಸಂಬಂಧಪಟ್ಟಂಥ ಇದರಿಂದ DC ಬ್ಯಾಂಕಿಗೆ ಕೊಟ್ಟಿದ್ದಾರೆ, DRA ಕೊಟ್ಟಿದ್ದಾರೆ, ಅದನ್ನು ಪರಿಶೀಲನೆ ಮಾಡಿ ಅವ್ರು ಕೊಟ್ಟಿದ್ದಾರೆ.
ಹ್ಞೂ.
ಅವು ಏನದಾವ ಈ ಕೊಟ್ಟಿದ್ದನ್ನು ಸಮೇತ ನಾವು ಪರಿಶೀಲನೆ ಮಾಡಿ ಅವ್ರಿಗೆ ಉತ್ತರ ಕೊಡ್ತೀವಿ ಅಥವಾ ಅದನ್ನು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ತೀವಿ.